ಶಿಡ್ಲಘಟ್ಟದಿಂದ ಬೆಂಗಳೂರು ಮಾರ್ಗದ ಮೂಲ ರಸ್ತೆಯಲ್ಲಿ ದ್ವಿಚಕ್ರ ವಾಹನ ರಾಯಲ್ ಎನ್ಫೀಲ್ಡ್ನಲ್ಲಿ ಬರುತ್ತಿದ್ದವರಿಗೆ ಅಪಘಾತವಾಗಿರುತ್ತದೆ. ಅಪಘಾತದಲ್ಲಿ 28 ವರ್ಷದ ರಮೇಶ್ ಎಂಬುವರು ಸ್ಥಳದಲ್ಲೇ ಸಾವಿಗೀಡಾದ ದುರ್ದೈವಿ. ಇವರು ಯಾರು ಎಂದು ವಿಚಾರಿಸಲಾಗಿ ಮುರುಗಮಲ್ಲ ಪಂಚಾಯಿತಿ ಪೆದ್ದೂರು ಕಂದಾಯ ನಿರೀಕ್ಷಕರಾಗಿ ಸೇವೆ ಸಲ್ಲಿಸಿರುತ್ತಾರೆ. ಇವರು ಕೆಲಸ ಮುಗಿಸಿ ತಡವಾಗಿ ಸ್ನೇಹಿತ ಕುಮಾರ್ ಜೊತೆ ವಿಜಯಪುರದಲ್ಲಿರುವ ತಮ್ಮ ನಿವಾಸಕ್ಕೆ ತೆರಳುತ್ತಿದ್ದು, ವಾಹನ ಸ್ನೇಹಿತ ಕುಮಾರ್ ಚಲಿಸುತ್ತಿದ್ದ. ಸರಿಸುಮಾರು ರಾತ್ರಿ 9:30ಕ್ಕೆ ಸರಿಯಾಗಿ ಮಳ್ಳೂರು ಗ್ರಾಮದ ವಿ ಮುನಿಯಪ್ಪ ಬಡಾವಣೆ ಬಳಿ ಇರುವ ಹಂಪ್ನ ಮೇಲೆ ಗೊತ್ತಾಗದೆ ಎಗರಿಸಲಾಗಿ ಅನಿಲ್ ರವರು ಕೆಳಗೆ ಬಿದ್ದು ತಲೆಗೆ ಬಲವಾದ ಪೆಟ್ಟು ಬಿದ್ದು ಸ್ಥಳದಲ್ಲಿ ಸಾವನ್ನಪ್ಪಿರುತ್ತಾರೆ. ವಾಹನವನ್ನು ಚಲಿಸುತ್ತಿದ್ದ ಕುಮಾರ್ ಸ್ವಲ್ಪ ದೂರ ಚಲಿಸಿಕೊಂಡು ಮುಂದೆ ಹೋಗಿ ಗಮನಿಸಲಾಗಿ ಅನಿಲ್ ರವರು ಕೆಳಗೆ ಬಿದ್ದಿರುವುದು ನೋಡಿ ಕೂಡಲೇ ಆಸ್ಪತ್ರೆಗೆ ಕರೆದೊಯ್ಯಲಾಗಿರುತ್ತದೆ. ವೈದ್ಯರು ಪ್ರಾಣ ಹೋಗಿ ಸುಮಾರು ಹೊತ್ತು ಕಳೆದಿದೆ ಎಂದು ತಿಳಿಸಿರುತ್ತಾರೆ. ಏನೇ ಆಗಲಿ, ಈ ಮಾರ್ಗದಲ್ಲಿ ಬರುವ ಹಂಪ್ಗಳಿಗೆ ರೇಡಿಯಂ ಲೈಟಿಂಗ್ ವ್ಯವಸ್ಥೆ ಇಲ್ಲದೆ ಹಂಪ್ ಗೊತ್ತಾಗದೆ ಸುಮಾರು ಜನಗಳಿಗೆ ಅಪಘಾತಗಳಾಗಿರುತ್ತದೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಹಂಪ್ಗಳಿಗೆ ರೇಡಿಯಂ ಲೈಟಿಂಗ್ ವ್ಯವಸ್ಥೆ ಕಲ್ಪಿಸಿಕೊಡಬೇಕೆಂದು ಸಾರ್ವಜನಿಕರ ಆಕ್ರೋಶ.